ಇದು ಶಿಕ್ಷಣ ಸಚಿವರು ನೋಡ್ಲೇಬೇಕಾದ ಸ್ಟೋರಿ ಇದು. ಶತಮಾನದ ಹೊಸ್ತಿಲಲ್ಲಿರುವ ಶಾಲೆಯಲ್ಲಿ ಅವ್ಯವಸ್ಥೆಯ ಆಗರ ಆಗ್ಬಿಟ್ಟಿದೆ. ಬೆಳಗಾವಿಯ raibag taluk ಕಪ್ಪಲಗುದ್ದಿ ಗ್ರಾಮ. ಒಮ್ಮೆ ಆ ಶಾಲೆಯನ್ನು ಹೋಗಿ ನೋಡ್ಬೇಕು ಯಾವ ಪರಿಸ್ಥಿತಿಯಲ್ಲಿದೆ ಅಂತ. ಶತಮಾನದ ಹೊಸ್ತಿಲಲ್ಲಿದೆ ಆ ಒಂದು ಶಾಲೆ, ಆದ್ರೆ ಅವ್ಯವಸ್ಥೆಯ ಆಗರ ಆಗಿದೆ. ಬೆಳಗಾವಿಯ ರಾಯಭಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮ ಅದು. ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಲ್ಲಿ, ಅದನ್ನ ಕಲ್ಪಿಸ್ಕೊಡ್ಬೇಕಾಗಿದೆ. ಬೀಳುವ ಹಂತದಲ್ಲಿ ಶಾಲೆಯಲ್ಲಿನ ಅಡುಗೆ ಕೋಣೆ ಇದೆ. ಆವರಣದಲ್ಲಿಯೇ ಅಡುಗೆ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ಭಯ ಆಗಿರತ್ತೆ, ಏನಾದ್ರು ಗೋಡೆಗಳು ಬಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೇಕಂತ. ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾಡಳಿತದಿಂದ ದಿವ್ಯ ನಿರ್ಲಕ್ಷ್ಯವನ್ನ ಮಾಡ್ಲಾಗ್ತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಇನ್ನೂರ ಅರವತ್ತ ಎರಡು ಮಕ್ಕಳು ದಾಖಲಾತಿ ಇದೆ. ಅಡುಗೆ ಕೋಣೆಯನ್ನ ನಿರ್ಮಿಸಿ ಕೊಡಿ ಅಂತ ಶಿಕ್ಷಕರು ಮನವಿಯನ್ನ ಮಾಡ್ತಾ ಇದ್ದಾರಂತೆ. ಆದ್ರೆ ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ವಂತೆ. ಬಹಳ ಕೇರ್ಲೆಸ್ ಮಾಡ್ತಾರೆ ನಮ್ಮ ಅಧಿಕಾರಿಗಳು. ಕೆಲವೊಂದು ವಿಚಾರಗಳನ್ನ ಈ ಒಂದು ಶಾಲೆಗಳಲ್ಲಿ ಅವ್ರನ್ನ ಕರ್ಕೊಂಡೋಗಿ ಕೂರಿಸ್ಬೇಕು, ಆಗ ಸರಿಯಾಗತ್ತೆ ಅವ್ರಿಗೆ ಏನು ಪರಿಸ್ಥಿತಿ ಇದೆ ಅಂತ. ನೀವು ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಯಲ್ಲಿ. ಅಡುಗೆ ಕೋಣೆ ಇದೆ, ಶಾಲೆಗೊಂದು ಅಡುಗೆ ಕೋಣೆ ಬೇಕಲ್ವಾ? ಆ ಒಂದು ಅಡುಗೆ ಕೋಣೆ ಇದೆ, ಆದ್ರೆ ಆ ಅಡುಗೆ ಕೋಣೆಯಲ್ಲಿ ಅಡುಗೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕೆಂತಂದ್ರೆ ಪ್ರಾಣವನ್ನ ಕೈಲಿ ಹಿಡ್ಕೊಂಡು ಅಡುಗೆ ಮಾಡ್ಬೇಕಲ್ಲ, ತಮ್ಮ ಪ್ರಾಣ ಕುತ್ತಾಗುತ್ತೆ ಅಂತ ಅಲ್ಲಿ ಆವರಣದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಅಲ್ಲಿ ಅಡುಗೆ ಸಿಬ್ಬಂದಿಗಳು. ಎಷ್ಟೇ ಬಾರಿ ಶಿಕ್ಷಕರು ಹೋಗಿ ಮನವಿಯನ್ನ ಮಾಡಿದ್ರು ಕೂಡ ಯಾರೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ವಂತೆ. ಇನ್ನು ಶಾಲೆಯನ್ನ ಗಮನಿಸಿ, ಶಾಲೆ ಯಾವ ರೀತಿ ಇದೆ ಅಂತ. ಶಾಲೆಗೆ ನೂರು ವರ್ಷ ಆಗ್ತಾ ಇದೆ. ಕೆಲವೊಂದಿಷ್ಟು ದುರಸ್ತಿಗಳಿದ್ದಾವೆ, ಮೂಲಭೂತ ಸೌಕರ್ಯಗಳು ಬೇಕು, ಈಗ ಶೌಚಾಲಯ ವ್ಯವಸ್ಥೆ ಬೇಕು, ಕುಡಿಯುವ ನೀರಿನ ವ್ಯವಸ್ಥೆ ಬೇಕು, ಅದ್ಯಾವುದು ಕೂಡ ಅಲ್ಲಿ ಇಲ್ಲವಂತೆ.
ನಾವು ಬಿಸಿಯೂಟ ಕೇಂದ್ರ ಭಾಳ ದಿವಸ ಆತ್ರಿ, ಇದು ಒಂದು ವಿನಾಶದ ಹಂತ ಹಂತದಲ್ಲಿ ಇರೋದ್ರಿಂದ ಆಗಿನ ಹಂತದಲ್ಲಿ ಗ್ರಾಮ ಪಂಚಾಯತಿ ಐವತ್ತು ಸಾವಿರ ಅನುದಾನದಲ್ಲಿ ಕಟ್ಟಿದ್ದಿದ್ದು, ಅದು ಡೆಮಾಲಿಷ್ ಆಗಿದೆ. ಈಗಾಗಲೇ ಡೆಮಾಲಿಷಿಗೆ ಅನುಮತಿ ಸಿಕ್ಕಿದೆ. ಆದರೆ ಹೊಸದಾಗಿ ಬಿಸಿಯೂಟ ಕೇಂದ್ರ ನಿರ್ಮಾಣ ಇನ್ನೂ ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿ ಪಿ ಡಿ ಒ ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಅಥವಾ ತಾಲೂಕ್ ಪಂಚಾಯತಿನ ಆಗಿನ ಅಕ್ಷರದಾಸೋಹ ಕಾರ್ಯಕ್ರಮದ ಅಧಿಕಾರಿಗಳು ಅವ್ರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೀವಿ.
ಹ್ಞೂ
ಈವರೆಗೂ ಯಾರೂ ಅದನ್ನು ಅವ್ರ ಕಡೆ ಗಮನ ಇಲ್ಲ. ಮತ್ತು ಭೋಜನಾಲಯನೂ ಮಂಜೂರಾಗಿತ್ತು ನಮ್ಮ ಶಾಲೆಗೆ, ಭೋಜನಾಲಯನೂ ಆಗಲಿಲ್ಲ.
ಹ್ಞೂ ಹ್ಞೂ ಸರ್, ಈಗ ತಮ್ಮ ತಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಎಷ್ಟಿದೆ ಸರ್?
ಅದಕ್ಕೆ ಅವೆಲ್ಲ ಆಗ್ತದೆ. ಮಕ್ಕಳ ಸಂಖ್ಯೆ ಎರಡು ನೂರ ಅರವತ್ತೆರಡು ಇರೋದ್ರಿಂದ ಒಂದರಿಂದ ಎಂಟನೇ ತರಗತಿ ಇಲ್ಲಿ ಮಕ್ಕಳು ಅಭ್ಯಾಸ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಈಗ ಮೊನ್ನೆ ಮೊನ್ನೆನೇ ನಮ್ಮ ಶಾಲೆ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಉದ್ಘಾಟನೆ ಆಗಿದೆ. ಮಾನ್ಯ ಶಾಸಕರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಆದರೂ ಕೂಡ ಯಾಕೋ ಈ ಕಾಮಗಾರಿಗಳು ಆಗ್ತಾ ಇಲ್ಲ ಈ ಶಾಲೆಗೆ ಹಾಗೆ.
ಹ್ಞೂ.